ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೃಷಭ ರಾಶಿಯಲ್ಲಿ ಕೃತಿಕಾ ಹಾಗೂ ರೋಹಿಣಿ ನಕ್ಷತ್ರ ಸಂಜಾತರಿಗೆ ಈ ತಿಂಗಳು ಅತ್ಯಧಿಕ ಶುಭ ಫಲಗಳಿದೆ. ಅದೇ ಮೃಗಶಿರ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲವಿರುತ್ತದೆ. ಯಾವಾಗ ಅಕ್ಟೋಬರ್ 17ನೇ ತಾರೀಕಿನಿಂದ ನವೆಂಬರ್ 16ನೇ ತಾರೀಕಿನವರೆಗೂ ವೃಷಭ ರಾಶಿ ಸಂಜಾತರಿಗೆ ಆದಿತ್ಯನು ಆರನೇ ಮನೆಯಲ್ಲಿರುತ್ತಾನೋ ಅವನು ಎಲ್ಲ ರೀತಿಯ ಕಾರ್ಯಸಿದ್ಧಿ, ಯಶಸ್ಸು, ಉತ್ತಮ ಆರೋಗ್ಯ ಭಾಗ್ಯ ಹಾಗೂ ಬಹಳ ದಿನಗಳಿಂದ ನೀವು ಪ್ರಯತ್ನಿಸುತ್ತಿದ್ದಂತಹ ಬಹುಮುಖ್ಯ ಕೆಲಸಗಳು ಈ ತಿಂಗಳಲ್ಲಿ ನಿಮ್ಮ ಕೈಗೂಡಲಿದೆ. ಕೇವಲ ಕಾರ್ಯಸಿದ್ಧಿ ವಿಚಾರದಲ್ಲಿ ಮಾತ್ರವೇ ಅಲ್ಲ, ನಿಮ್ಮ ಉದ್ಯೋಗ, ವೃತ್ತಿ, ಕೌಟುಂಬಿಕ ಜೀವನ, ವೈಯಕ್ತಿಕ ಜೀವನ ಹಾಗೂ ಆರ್ಥಿಕ ಸಬಲತೆಯೂ ಸಹಿತ ವೃಷಭ ರಾಶಿ ಸಂಜಾತರಿಗೆ ನವೆಂಬರ್ ತಿಂಗಳಲ್ಲಿ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿದೆ. ಯಾವಾಗ ನಿಮಗೆ ಲಾಭಸ್ಥಾನದಲ್ಲಿ ಶನಿಯ ಶುಭ ಸಂಚಾರವಿರುತ್ತದೋ ಮತ್ತು ಆದಿತ್ಯನು ನಿಮ್ಮ ರಾಶಿಯಿಂದ ಆರನೇ ರಾಶಿಯಲ್ಲಿ ಅಂದರೆ ತುಲಾರಾಶಿಯಲ್ಲಿ ಸಂಚರಿಸುತ್ತಾನೋ, ಇಂತಹ ಒಳ್ಳೆಯ ಸಮಯದಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಕೈಗೂಡಲಿದ್ದು, ಉತ್ತಮವಾದಂತಹ ಆರೋಗ್ಯ ಭಾಗ್ಯ, ಬಹಳ ಕಾಲದಿಂದ ದೀರ್ಘಕಾಲೀನ ವ್ಯಾಧಿಗಳಿಗೆ ಚಿಕಿತ್ಸೆ ಪಡೆಯುತ್ತಿರುವಂತಹ ವೃಷಭ ರಾಶಿ ಸಂಜಾತರಿಗೂ ಈ ತಿಂಗಳಲ್ಲಿ ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿದೆ. ಹಾಗೆಯೇ ಷೇರು ವ್ಯವಹಾರ ಮಾಡುವಂಥವರು, ಹಣಕಾಸು ಲೇವಾದೇವಿದಾರರು, ಕಮಿಷನ್ ಆಧಾರಿತ ಕೆಲಸಗಳನ್ನು ಮಾಡುತ್ತಿರುವಂತಹ ವೃತ್ತಿಪರರಿಗೂ ಸಹಿತ ಈ ನವೆಂಬರ್ ತಿಂಗಳು ಎಲ್ಲ ರೀತಿಯಲ್ಲೂ ಒಳ್ಳೆಯದನ್ನೇ ಮಾಡಲಿದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಅಷ್ಟೇ ಪ್ರೀತಿ, ಪ್ರೇಮ, ಸ್ನೇಹ, ವಿಶ್ವಾಸ ಸಂಬಂಧಗಳಲ್ಲಿ ಎಲ್ಲ ರೀತಿಯ ಒಳಿತಾಗಲಿದೆ. ಸಂಬಂಧಗಳು ಮತ್ತಷ್ಟು ಗಾಢವಾಗಲಿದೆ. ಪರಿಮಳ ದ್ರವ್ಯ, ವಸ್ತ್ರ, ದಿನಸಿ, ಸುಗಂಧ ದ್ರವ್ಯಗಳು ಹಾಗೂ ಶೃಂಗಾರ ಸಾಧನಗಳ ವ್ಯಾಪಾರಿ ಉದ್ಯಮಿಗಳಿಗೆ ಈ ತಿಂಗಳು ಅದೃಷ್ಟಯೋಗ ಕೈಗೂಡಲಿದೆ. ಹಾಗೆಯೇ ಮದುವೆಯಾಗಲು ಪ್ರಯತ್ನ ಪಡುತ್ತಿರುವಂತಹ ವೃಷಭ ರಾಶಿ ಸಂಜಾತರಿಗೆ ಈ ತಿಂಗಳಲ್ಲಿ ಸಂಬಂಧ ನಿಶ್ಚಯ ಹಾಗೂ ವಿವಾಹ ಸಂತಾನಾದಿ ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಉದ್ಯೋಗಿಗಳಿಗೆ ಉನ್ನತಿಯುಂಟು, ವ್ಯಾಪಾರಿಗಳಿಗೆ ಅಧಿಕ ಲಾಭವೂ ಇರುತ್ತದೆ. ಹಾಗೆಯೇ ವೃತ್ತಿಯಲ್ಲಿ ಹೊಸ ಎತ್ತರ, ನಿಮಗೆ ಹೊಸ ಹೊಸ ಅವಕಾಶಗಳು ಈ ನವೆಂಬರ್ ತಿಂಗಳಲ್ಲಿ ದೊರೆಯಲಿದ್ದು, ಇದರ ಸದುಪಯೋಗವನ್ನು ಸಹಿತ ನೀವು ಮಾಡಿಕೊಳ್ಳುವಿರಿ. ಹಾಗೆಯೇ ಕರ್ಮಸ್ಥಾನದಲ್ಲಿ ರಾಹುವಿನ ಕುಂಭರಾಶಿ ಸಂಚಾರವೇನಿದೆ ಹಾಗೂ ನಾಲ್ಕನೇ ಮನೆ ಅಂದರೆ ಮಾತೃಭಾವ ಫಲದಲ್ಲಿ, ಸುಖಭಾವ ಫಲದಲ್ಲಿ ಕೇತುವಿನ ಗೋಚಾರವಿರುವುದರಿಂದ ಮನೆಯಲ್ಲಿ ಮಾತೃವರ್ಗ ಹಾಗೂ ಸ್ತ್ರೀವರ್ಗ ಅಸೌಖ್ಯ ತಿಂಗಳ ಎರಡನೇ ಭಾಗದಲ್ಲಿ ಕಾಡುವ ಸಾಧ್ಯತೆಗಳುಂಟು. ಈ ಒಂದು ಸ್ತ್ರೀವರ್ಗ ಸೌಖ್ಯಕ್ಕಾಗಿ ಹಾಗೂ ಮಾತೃವರ್ಗ ಸೌಖ್ಯಕ್ಕಾಗಿ ನೀವು ಪ್ರತಿನಿತ್ಯ ತಪ್ಪದೆ ನವನಾಗ ನಾಮ ಸ್ತೋತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯಿಂದ ಪಠಿಸಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಥ ಏತಾನಿ ನವನಾಗಾನಿ ನಾಮಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೆ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ರೋಗಭಯಂ ನಾಸ್ತಿ ಸರ್ವತ್ರ ಸರ್ವಕಾರ್ಯ ವಿಜಯೀ ಭವೇತ್. ಹಾಗೆಯೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪೀಡಾ ಪರಿಹಾರಾರ್ಥವಾಗಿ ವಿಶ್ವನಾಥ ಅಷ್ಟಕ ಹಾಗೂ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಪಠಿಸುವುದು ನಿಮಗೆ ಎಲ್ಲ ಒಂದು ಪೀಡನೆಗಳನ್ನು, ಸಮಸ್ಯೆಗಳನ್ನು, ತೊಂದರೆಗಳಿಂದ ನಿವಾರಣೆ ಮಾಡಿ ಎಲ್ಲ ರೀತಿಯಲ್ಲೂ ನಿಮಗೆ ಒಳಿತುಂಟಾಗಲು ಸಹಾಯವಾಗುತ್ತದೆ. ಒಳ್ಳೆಯದಾಗಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಕಾಮೆಂಟ್ ತಿಳಿಸಿ, ಸಲಹೆ, ಅಭಿಪ್ರಾಯ, ಮಾರ್ಗದರ್ಶನಗಳ ಕೊಡಿ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಒಳ್ಳೆಯದಾಗಲಿ. ವಂದನೆಗಳು.